ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಅನ್ನೋ ಗಾದೆ ಮಾತಿದೆ. ಆದ್ರೆ ಇಲ್ಲೊಬ್ಬಳು ರೀಲ್ಸ್ ಸುಂದರಿ ಸಾಲ ಮಾಡಿ ಮಣ್ಣು ತಿನ್ನೋ ಕೆಲಸ ಮಾಡಿ ಕಂಬಿ ಹಿಂದೆ ಬಿದ್ದಿದ್ದಾಳೆ.
ಹೇಳಂಗಿದ್ರೆ ಮುಂದೆ ಹೇಳು, ಹಿಂದೆ ನಾಯಿಗಳು ಬೊಗಳ್ತವೆ.
ಕೊಲೆ ಮಾಡಿ ಕುತ್ತಿಗೆಯಲ್ಲಿದ್ದ ಮೂವತ್ತ ಆರು ಗ್ರಾಂ ಚಿನ್ನದ ಸರವನ್ನ ಕಸಿದುಕೊಂಡು ಎಸ್ಕೇಪ್ ಆಗದೆ ಅಲ್ಲೇ ಮನೆಯಲ್ಲಿ ವಾಸವಿದ್ಲು. ಮಾನವೀಯ ಮನಸ್ಸುಳ್ಳ ಮುದ್ದು ಮನಸ್ಸುಗಳೇ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಶೋಕಿ ಶೋಕಿಗಾಗಿ ಜನ ಏನೆಲ್ಲ ಮಾಡ್ತಾರೆ. ಸಾಲ ಮಾಡಿ ಊರ್ಬಿಡೋರೆ ಹೆಚ್ಚು. ಸಾಲ ಮಾಡಿಯಾದ್ರೂ ತುಪ್ಪ ತಿನ್ನು ಅನ್ನೋ ಗಾದೆ ಮಾತಿದೆ. ಆದ್ರೆ ಇಲ್ಲೊಬ್ಬಳು ರೀಲ್ಸ್ ಸುಂದರಿ ಸಾಲ ಮಾಡಿ ಮಣ್ಣು ತಿನ್ನೋ ಕೆಲಸ ಮಾಡಿ ಕಂಬಿ ಹಿಂದೆ ಬಿದ್ದಿದ್ದಾಳೆ. ಈ ರೀಲ್ಸ್ನ ಸುಂದರಿ ರೀಲ್ಸ್ ಮಾಡೋ ಹುಚ್ಚಿಗೆ ಲಕ್ಷ ಲಕ್ಷ ರೂಪಾಯಿ ಸಾಲ ಮಾಡಿದ್ಲು. ಮಾಡಿದ್ದ ಸಾಲ ತೀರ್ಸೋಕೆ ಅಂತ ಮನೆ ಓನರ್ನ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರಕ್ಕೆ ಕಣ್ಣು ಹಾಕಿ ಚಿನ್ನಕ್ಕಾಗಿ ಮನೆ ಓನರ್ನ ಕೊಂದೇ ಬಿಟ್ಟಿದ್ದಾಳೆ ಪಾಪಿ.
ಹೇಳಂಗಿದ್ರೆ ಮುಂದೆ ಹೇಳು, ಹಿಂದೆ ನಾಯಿಗಳು ಬೊಗಳ್ತವೆ.
ಈ ರೀಲ್ಸ್ನ ಹುಚ್ಚಿನಿಂದ ಅದೆಷ್ಟೋ ಮನೆ ಹಾಳಾಗ್ಬಿಟ್ಟಿವೆ, ಅದೆಷ್ಟೋ ಮನೆ ಒಡೆದೋಗ್ಬಿಟ್ಟಿವೆ. ರೀಲ್ಸ್ನಿಂದಲೇ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾದ ಪತಿಯನ್ನೇ ಕೊಂದು ಮುಗಿಸಿದ್ದಾರೆ ಕೆಲವರು. ರೀಲ್ಸ್ ರಿಯಲ್ ಲೈಫ್ಗೆ ಅಡ್ಡಿಯಾಗಬಾರ್ದು, ಸುಂದರ ಸಂಸಾರಕ್ಕೆ ಕೆಡುಕಾಗಬಾರ್ದು. ಹಾಗಿದ್ರೆ ಮಾತ್ರ ಟೈಮ್ ಪಾಸ್ಗೆ ರೀಲ್ಸ್ ಮಾಡಿದ್ರೆ ಒಳ್ಳೆಯದು ಅಲ್ವಾ? ಸಾಲ ತೀರ್ಸೋಕೆ ಮನೆ ಮಾಲೀಕಿಯನ್ನೇ ಹತ್ಯೆ ಮಾಡಿದ್ದ ರೀಲ್ಸ್ನ ಸುಂದರಿ ಇಪ್ಪತ್ನಾಲ್ಕು ವರ್ಷದ ಮೋನಿಕಾ ಇದೀಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಮೇ ಹತ್ತರಂದು ಕೆಂಗೇರಿ ಠಾಣಾ ವ್ಯಾಪ್ತಿಯ ಕೋನಸಂದ್ರದಲ್ಲಿ ಒಂಟಿ ಮಹಿಳೆಯ ಬರ್ಬರ ಹತ್ಯೆಯಾಗಿತ್ತು. ಕಂಪನಿಯೊಂದರಲ್ಲಿ ಕಳೆದ ಒಂದು ವರ್ಷದಿಂದ ಡೇಟಾ ಎಂಟ್ರಿ ಕೆಲಸ ಮಾಡ್ತಿದ್ದ ಮೋನಿಕಾ ಮೂಲತಃ ಕೋಲಾರ ಜಿಲ್ಲೆಯವಳು. ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ಲು. ಗುರುಮೂರ್ತಿ ಎಂಬುವರ ಮನೆಯಲ್ಲಿ ಮೂರು ತಿಂಗಳ ಹಿಂದಷ್ಟೇ ಬಾಡಿಗೆ ಮನೆಗೆ ಬಂದಿದ್ಲು. ಈ ವೇಳೆ ಆಕೆ ಪ್ರಿಯಕರನನ್ನೇ ತನ್ನ ಗಂಡ ಅಂತ ಹೇಳಿ ಬಾಡಿಗೆ ಮನೆಯನ್ನ ಗಿಟ್ಟಿಸ್ಕೊಂಡಿದ್ಲು ಐನಾತಿ ಸುಂದ್ರಿ.
ಆದ್ರೆ ಒಬ್ಬಂಟಿಯಾಗಿ ವಾಸವಿದ್ದ ಮೋನಿಕಾ ಮನೆಗೆ ಪ್ರಿಯಕರ ಆಗಾಗ ಬಂದು ಹೋಗ್ತಾ ಇದ್ದ. ಇತ್ತ ಮೋನಿಕಾ ಶೋಕಿಗಾಗಿ ವಿಪರೀತ ಕೈಸಾಲ ಮಾಡ್ಕೊಂಡಿದ್ಲಂತೆ. ಜೊತೆಗೆ ಪ್ರಿಯಕರನಿಗೆ ಟಾಟಾ ಏಸ್ ವಾಹನವನ್ನ ಖರೀದಿಸಲು ಹಣ ಬೇಕಾಗಿತ್ತು. ಹೀಗಾಗಿ ಮನೆ ಮಾಲಕಿ ದಿವ್ಯಾ ಮೇಲಿದ್ದ ಚಿನ್ನದ ಒಡವೆ ಮೇಲೆ ಮೋನಿಕಾ ಕಣ್ಣು ಬಿದ್ದಿತ್ತು. ರೀಲ್ಸ್ನ ಸುಂದರಿ ರೀಲ್ಸ್ನ ಹುಚ್ಚಿಗಾಗಿ ಹೊಸ ಹೊಸ ಡ್ರೆಸ್ಸನ್ನ ತೆಗೆದುಕೊಳ್ಳೋದು, ಹೊಸ ಲೊಕೇಶನ್ಗೆ ಹೋಗಿ ಶೋಕಿ ಮಾಡಿಕೊಂಡು ರೀಲ್ಸ್ ಮಾಡೋದು ಈಕೆಯ ಅಭ್ಯಾಸವಾಗಿಬಿಟ್ಟಿತ್ತು. ಇದಕ್ಕಾಗಿಯೇ ಈಕೆ ಸುಮಾರು ಐದಾರು ಲಕ್ಷ ರೂಪಾಯಿಯನ್ನ ಸಾಲ ಮಾಡಿಕೊಂಡಿದ್ಲು. ಸಾಲಗಾರರು ಯಾವಾಗ ಈಕೆಯ ಹಿಂದೆ ಬಿದ್ರೋ ಅದಾಗ್ಲೇ ಈಕೆ ಮಾತ್ರ ಮನೆಯ ಓನರ್ನ ಕುತ್ತಿಗೆಯಲ್ಲಿದ್ದ ಚಿನ್ನದ ಸರದ ಹಿಂದೆ ಬಿದ್ದಿದ್ಲು.
ಏನ್ ಮುಖ ತೋರ್ಸಿಲ್ಲ ಅಂದ್ರೆ.
ಕೆಂಗೇರಿ ಉಪ ದಿವ್ಯಾಪತಿ ಈ ಗುರುಮೂರ್ತಿ ಕೆಂಗೇರಿ ನಗರದ ಉಪನಗರದಲ್ಲಿ ಶಿವನಪಾಳ್ಯದಲ್ಲಿ ಸಲೂನ್ ಶಾಪನ್ನ ನಡೆಸ್ತಾ ಇದ್ರು. ದಿವ್ಯಾಳ ಅತ್ತೆ ಮಾವ ಸಹ ಬೆಳಗಾದ್ರೆ ಕೆಲಸಕ್ಕೆ ಹೋಗ್ತಾ ಇದ್ರು. ದಿವ್ಯಾ ಹಾಗೂ ಆಕೆಯ ಎರಡು ವರ್ಷದ ಮಗು ಮಾತ್ರ ಮನೆಯಲ್ಲಿರ್ತಾ ಇದ್ರು. ಈ ವೇಳೆ ಹಿಂಬದಿಯಿಂದ ಬಂದು ಕುತ್ತಿಗೆ ಹಿಸುಕಿ ಮೋನಿಕಾ ಈ ದಿವ್ಯಾಳನ್ನ ಕೊಲೆ ಮಾಡಿದ್ದಾಳೆ. ಕೊಲೆ ಮಾಡಿ ಕುತ್ತಿಗೆಯಲ್ಲಿದ್ದ ಮೂವತ್ತ ಆರು ಗ್ರಾಂ ಚಿನ್ನದ ಸರವನ್ನ ಕಸಿದುಕೊಂಡು ಎಸ್ಕೇಪ್ ಆಗದೆ ಅಲ್ಲೇ ಮನೆಯಲ್ಲಿ ವಾಸವಿದ್ಲು. ಪೊಲೀಸರು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಕೊಲೆಯ ಘಟನೆಯನ್ನ ವಿವರಿಸ್ತಾ ಇದ್ಲೇ ಹೊರತು ನಾನೇ ಕೊಲೆ ಮಾಡಿದ್ದೇನೆ ಅಂತೇಳಿ ಆಕೆ ಬಾಯನ್ನ ಬಿಟ್ಟೇ ಇರಲಿಲ್ಲ. ಯಾವಾಗ ಈಕೆಯ ಮೇಲೆ ಪೊಲೀಸರಿಗೆ ಅನುಮಾನ ಬಂತೋ ಮೋನಿಕಾಳನ್ನ ಪೊಲೀಸರು ಅರೆಸ್ಟ್ ಮಾಡಿ ತಮ್ಮದೇ ಶೈಲಿಯಲ್ಲಿ ವಿಚಾರಿಸಿದ್ದ ವೇಳೆ ಮೂವತ್ತ ಆರು ಗ್ರಾಂ ಚಿನ್ನದ ಸರಕ್ಕಾಗಿ ಈಕೆ ತನ್ನ ಶೋಕಿಯ ಲೈಫಿನ ಸಾಲವನ್ನ ತೀರಿಸ್ಕೊಳ್ಳೋದಕ್ಕೆ ಮನೆ ಓನರ್ನ ಕೊಲೆ ಮಾಡಿರೋ ವಿಚಾರವನ್ನ ಪೊಲೀಸರ ಮುಂದೆ ಕಕ್ಕಿದ್ಲು ಈ ಐನಾತಿ ಸುಂದ್ರಿ. ಅದೇನೇ ಇರಲಿ, ನಮ್ಮ ಹೆಣ್ಣು ಮಕ್ಕಳು ರೀಲ್ಸ್ ರೀಲ್ಸ್ ಅಂತ ರೀಲ್ಸ್ ಮಾಡೋಕೆ ಹೋಗಿ ಕೆಲವರು ರಿಯಲ್ ಲೈಫ್ಗೆ ಕಂಟಕ ತಂದ್ಕೊಂಡಿದ್ದಾರೆ ಪಾಪ. ಇನ್ನಾದ್ರೂ ಕೂಡ ರೀಲ್ಸ್ ಮಾಡೋರು ಕೇವಲ ಟೈಮ್ ಪಾಸ್ಗೆ ಮಾಡಿ. ನೀವು ಮಾಡೋ ರೀಲ್ಸ್ ಮತ್ತೊಂದು ಜೀವಕ್ಕೆ ಕಂಟಕ ಆಗುತ್ತೆ ಅಲ್ವಾ? ಮತ್ತೊಂದು ಕುಟುಂಬ ಹಾಳಾಗೋಕ್ಕೂ ಕೂಡ ಕಾರಣ ಆಗುತ್ತೆ ಅದೇ ರೀಲ್ಸ್. ಅಂತಹ ರೀಲ್ಸ್ ನಿಮ್ಗೆ ಯಾಕೆ ಬೇಕು ಹೇಳಿ? ಎಚ್ಚರ, ರೀಲ್ಸ್ ನಿಮ್ಮ ಜೀವಕ್ಕೆ, ಬೇರೆಯವರ ಜೀವಕ್ಕೆ ಕುತ್ತು ತರಬಹುದು ಜೋಕೆ. ಬ್ಯೂರೋ ರಿಪೋರ್ಟ್, Namma TV Mysuru.